ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ಎಲ್ಲರೂ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಾಯಿದ್ದಾರೆ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇರೋದು ಮಡಿಕೇರಿಗೆ. ಸೊ ಎಲ್ಲ ಮೇಲೆ ನೋಡಿರ್ತೀರಾ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ನಾನು ಪ್ಲ್ಯಾನ್ ಮಾಡ್ತಾ ಇರೋದು ಫಸ್ಟು ಮೇಲ್ಕೋಟೆ ಹೋಗಿ ಮೇಲ್ಕೋಟೆಯಿಂದ ಮಡಿಕೇರಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಮಧ್ಯದಲ್ಲಿ ಹೋಗ್ತಾ ಆನ್ the way ಸಿಗೋವಂಥ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ರಾಮನಗರದ ಮೇನ್ ರೋಡಲ್ಲಿ ನಾವು ಬಂದರೆ ನನಗೆ ನೋಡಿ ಈ ಆಂಜನೇಯ ಮೂರ್ತಿ ಕೂಡ ಸಿಗುತ್ತೆ. ಇದು ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನಾವು ಇನ್ನೇನು ರಾಮನಗರ ಬಿಡ್ತಾ ಇದ್ದೀವಿ. ಸೊ ರಾಮನಗರದಲ್ಲಿ ಎಂತೆಂಥ ಪ್ಲೇಸ್ ಇದೆ ಗೊತ್ತೇನ್ರಿ? ಸಾವನದುರ್ಗ ಹಿಲ್ಸ್ ಇದೆ, ಇನ್ನೋಟಿವ್ ಫಿಲ್ಮ್ ಸಿಟಿ ಇದೆ, ಮಂಚನಬೆಲೆ ಡ್ಯಾಮ್ ಇದೆ, ಪಿಳೇಕಹಳ್ಳಿ ರಂಗಸ್ವಾಮಿ ಬೆಟ್ಟ ಇದೆ, ಚಂಚಿ ಫಾಲ್ಸ್ ಇದೆ, ರಾಮದೇವರ ಬೆಟ್ಟ ಇದೆ, ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್ ಕೂಡ ಇದೆ. ನಾವು ರಾಮನಗರ ಬಿಟ್ಟು ಹೊರಗಡೆ ಬರ್ತಾ ಇದ್ದಂಗೆ ನಮಗೆ ನೋಡಿ ಇದೊಂದು ಸಿಗುತ್ತೆ. ಸೊ ಇದು ಏನು ಅಂತ ನಾವೆಲ್ಲ ಕೇಳಿದಾಗೆ ಇದೆಲ್ಲ ವಾಟರ್ ಕ್ಲೀನಿಂಗ್ ವಾಟರ್ ಕ್ಲೀನಿಂಗ್ ಅಂತಾರೆ. ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿದ ಪ್ರಕಾರ ಸೊ ಇದನ್ನು ಸೀವೇಜ್ ವಾಟರ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ. ಇದನ್ನು ಏಯ್ಟ್ ಸ್ಟೆಪ್ಸಲ್ಲಿ ಕ್ಲೀನಿಂಗ್ ಮಾಡ್ತಾರೆ. ಸೊ ಇದು ಯಾವ ಥರ ಕ್ಲೀನ್ ಮಾಡ್ತಾರೆ ಅಂತ ನಿಮಗೂ ಮೇಲೆ ಕೊಡ್ತಾ ಇದೀನಿ, ಒಂದ್ಸಲ ನೋಡಿ. ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ ಯಾವ ಥರ ಇರುತ್ತೆ ಅಂತ. ಸೊ ಇದೆಲ್ಲ ಕ್ಲೀನಿಂಗ್ ಆದ ಆದಮೇಲೆ ಈ ನೀರನ್ನ ಕೆರೆಗೆ ಇಲ್ಲ ನದಿಗೆ ಬಿಟ್ಬಿಡ್ತಾರೆ. ಇದನ್ನು ಏನಕ್ಕೂ ಬಳಸಲ್ಲ. ನೋಡಿ, ಇದು ಬಂದು ಕೆಂಗಲ್ ಆಂಜನೇಯ ಟೆಂಪಲ್ ಅಂದ್ಬಿಟ್ಟು. ಸೊ ತುಂಬ ಫೇಮಸ್ ಇದು. ಸೊ ಒಳಗಡೆ ಒಂದ್ಸಲ ನಿಮ್ಮನ್ನೂ ಒಂದ್ಸಲ ಕರ್ಕೊಂಡು ಹೋಗ್ತೀನಿ, ಒಳಗಡೆ ಯಾವ ಥರ ಇದೆ ಏನು ಅಂತೆಲ್ಲ ತೋರಿಸ್ತೀನಿ. ಇದ್ರ ಬಗ್ಗೆ ತುಂಬ ಕಥೆಗಳಿದೆ, ಅದು ಕೂಡ ನಿಮಗೆ ತೋರಿಸ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಮ ಫ್ಯೂಚರಲ್ಲಿ ಹಾಕೋ ಎಲ್ಲ ವಿಡಿಯೋಗಳು ನಿಮ್ಗೆ ಬರುತ್ತೆ. ಹಾಗೆ ಕನ್ನಡದವ್ರನ್ನ ಬೆಳೆಸಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ಕಮಲದ ಹೂಗಳಿದೆ. ಬಟ್ ಅಂದರೆ ಇವನ್ನ ಕೀಳಕ್ಕಾಗಲ್ಲ, ಯಾಕಂದರೆ ಇಲ್ಲಿ ನಾಗರ ಹಾವುಗಳ ಕಾಟ ತುಂಬ ಜಾಸ್ತಿ ಇದೆ ಅಂತ ದೊಡ್ಡವರು ಹೇಳ್ತಾರೆ. ಅಂತೂ ಇಂತೂ ನಾವು ಚನ್ನಪಟ್ಟಣ ರೀಚ್ ಆದ್ವಿ. ಸೊ ಚನ್ನಪಟ್ಟಣದಲ್ಲಿ ಏನು ಫೇಮಸ್ ಅಂತ ನಮ್ಮ ಹುಡುಗಿ ನನಗೆ ಕೇಳಿದ್ರು. ಸೊ ಅದಕ್ಕೆ ನಾನು ಹೇಳಿದೆ, ಇಡೀ ಪ್ರಪಂಚದಲ್ಲೇ ಫೇಮಸ್ ಆಗಿರೋಂಥ ಬೊಂಬೆಗಳು ನಮಗೆ ಚನ್ನಪಟ್ಟಣದಲ್ಲಿ ಸಿಗುತ್ತೆ ಅಂತ. ಸೊ ಮೀನಾಕ್ಷಿ ಹ್ಯಾಂಡ್ ಕ್ರಾಫ್ಟ್ ಎಂಪೋರಿಯಂ ಅಂತ ಒಂದು ಸ್ಟೋರ್ ಇದೆ. ಇದು ಆಲ್ಮೋಸ್ಟ್ ಸೆವೆಂಟಿ ಇಯರ್ಸಿಂದನೂ ಈ ಸ್ಟೋರ್ ಇದೆ ಅಂತ ಈ ಪ್ಲೇಸಲ್ಲಿ. ಸೊ ಇದನ್ನು ಹೇಳಿದ್ದು ಕೂಡ ನಮಗೆ ಅಂಗಡಿಯವರೇ ಹೇಳಿದ್ದು. ಸೊ ಇಲ್ಲಿಗೆ ಬಂದು ನಾವು ಬರೀ ಕೈ ಹೋಗೋದಕ್ಕೆ, ಚನ್ನಪಟ್ಟಣದಲ್ಲಿ ಏನು ಫೇಮಸ್ಸು? ಬೊಂಬೆಗಳು. ಸೊ ಇಲ್ಲೊಂದು ಬೊಂಬೆಗಳು ತಾಣೋಣ ಅಂತ ಹೊರಗಡೆ ಬಂದಿದ್ದೀವಿ. ಸೊ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಇಲ್ಲಿ ಬೊಂಬೆಗಳು. ಸೊ ಬೆಂಗಳೂರಲ್ಲಿ ಸಾವಿರ ರೂಪಾಯಿ ಅಂತಂದರೆ ಇಲ್ಲಿ ಬರೀ ಐನೂರು ರೂಪಾಯಿ ಸಿಗುತ್ತೆ, ಅಷ್ಟು ಕಡಿಮೆ ಸಿಗುತ್ತೆ ಇಲ್ಲಿ. ಬನ್ನಿ ನೋಡೋಣ.
ಏನಿದು?
ನೋಡಿ, ಇದು ಬಣ್ಣದ ಬುಗುರಿ. ಈ ದಾರ ಎಳೆದ್ಬಿಟ್ರೆ ತಿರುಗುತ್ತೆ.
ಚೆನ್ನಾಗಿದೆ. ಎಷ್ಟಿದು?
ಇದು ಬರೀ ಎಪ್ಪತ್ತೈದು ರೂಪಾಯಿ ಅಂತೆ. ಹಿಂದಿನ ಕಾಲದಲ್ಲಿ ಚನ್ನಪಟ್ಟಣನ ಜ್ಞಾನ ಮಂಟಪ ಅಂತ ಕರಿತಾ ಇದ್ರು. ಸೊ ಈಗ ಇದನ್ನ ಬೊಂಬೆಗಳ ಊರು ಅಥವಾ ಆಟಿಕೆಗಳ ಪಟ್ಟಣ ಅಂತ ಕರಿತಾ ಇದ್ದಾರೆ. ಇಲ್ಲಿ ನೀನು ಕೇಳಿದ್ದು.
ಹಾ, ಚೆನ್ನಾಗೈತೆ ಬಲ. ಎಷ್ಟಿದು?
ಇನ್ನು ಈ ಬೊಂಬೆಗಳು ಇಲ್ಲಿಗೆ ಯಾವ ಥರ ಪರಿಚಯ ಆಯಿತು ಅಂತ ನೋಡಿದ್ರೆ ನಾವು ಟಿಪ್ಪು ಸುಲ್ತಾನ್ ಕಾಲದಿಂದ ನೋಡಬೇಕಾಗುತ್ತೆ. ಸೊ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಬಾಬಾ ಮಿಯಾ ಅಂತ ಒಬ್ಬರನ್ನ ಕರೆಸಿರ್ತಾನೆ ಪರಿಚಯದಿಂದ. ಅವನು ಬಂದು ಇಲ್ಲಿರೋ ಜನಗಳಿಗೆ ಇದನ್ನ ಹೇಳ್ಕೊಂಡು ಕೊಡ್ತಾನೆ ಯಾವ ಥರ ಮಾಡೋದು ಅಂತ. ಹಾಗೆ ಜಪಾನಿ ತಂತ್ರಜ್ಞಾನ ಉಪಯೋಗಿಸಿ ಇದನ್ನ ಯಾವ ಥರ ಶೇಪ್ ಕೊಡಬೇಕು ಏನು ಅಂತ ಎಲ್ಲ ತೋರಿಸ್ಕೊಂಡು ಕೊಡ್ತಾನೆ. ಇದಕ್ಕೆ ಟೋಟಲ್ ಮೂರು ಶತಮಾನಗಳ ಇತಿಹಾಸ ಇದೆ ಕಣ್ರಿ ಇದಕ್ಕೆ, ಈ ಬೊಂಬೆಗಳಿಗೆ. ಈ ಎಲ್ರಿಗೂ ತರಬೇತಿ ಕೊಡಬೇಕೆ ಅಂತಲೇ ಒಂದು ಸಂಸ್ಥೆ ಸ್ಥಾಪನೆ ಆಗಿದೆ ಸಾವಿರದ ಒಂಬೈನೂರ ಎರಡರಿಂದ. ಸಾಂಪ್ರದಾಯಿಕವಾಗಿ ಈ ಬೊಂಬೆಗಳನ್ನ ಆಲೆ ಮರದಿಂದ ಯೂಸ್ ಮಾಡ್ತಾರೆ. ಆಲೆ ಮರ ಅಂದರೆ ಐವರಿ ವುಡ್ಡು. ಅದರಿಂದ ಏನಕ್ಕೆ ಇದನ್ನ ಮಾಡೋದು ಅಂತಂದರೆ ತುಂಬ ಸ್ಮೂತಾಗಿರುತ್ತೆ ಮತ್ತು ಸ್ಟ್ರಾಂಗ್ ಇರುತ್ತೆ, ಹಾಗೆ ಮೃದು ಇರುತ್ತೆ ಕೆತ್ತಕ್ಕೆ, ಹಾಗೆ ಶೇಪ್ ಕೊಡೋಕೆ ಕೂಡ ಈಸಿ ಇರುತ್ತೆ. ಸೊ ಹಂಗಾಗಿ ಆಲೆ ಮರ ಯೂಸ್ ಮಾಡ್ತಾರೆ. ಈ ಮತ್ತು ಬೀಟೆ ಮರ ಅಂತ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ತಾರೆ. ಸೊ ಹಾಗೆ ಪೈನು, ಟೀಕು ಮತ್ತು ರಬ್ಬರ್ ಕೂಡ ಯೂಸ್ ಮಾಡ್ತಾರೆ ಇದರಲ್ಲಿ. ಇನ್ನೂ ಒಂದು ಹೇಳಬೇಕು ಅಂತಂದರೆ ಆಲೆ ಮರಗಳು ತುಂಬ ಜಾಸ್ತಿ ಬೆಳೆಯೋದು ಚನ್ನಪಟ್ಟಣದಲ್ಲೇ. ಸೊ ಇಲ್ಲಿ ಬೆಳೆಯುವಂಥ ಮರಗಳನ್ನ ಉಪಯೋಗಿಸಿ ಇದನ್ನ ಮಾಡ್ತಾರೆ.
ಬಾಲು
ಇದು ಜಸ್ಟ್ ಬಂದು ಹಂಡ್ರೆಡಿಂದ ಒನ್ ಫಿಫ್ಟಿ ರುಪೀಸು. ಚಿಕ್ಕದು ದೊಡ್ಡದು ಆ ಥರ ಸೈಜ್ಗಳು ಬರುತ್ತೆ. ಇಲ್ಲಿ ಸಿಗೋ ಬೊಂಬೆಗಳು ಇಡೀ ಪ್ರಪಂಚದಲ್ಲೇ ತುಂಬ ಫೇಮಸ್ ಬೊಂಬೆಗಳು. ಹಾಗೆ ಎಲ್ಲ ದೇಶಕ್ಕೂ ಇಲ್ಲಿಂದನೇ ರಫ್ತು ಮಾಡ್ತಾರೆ. ಹಾಗೆ ಇಲ್ಲಿ ಈಗ ಈಗ ದೊಡ್ಡ ದೊಡ್ಡ ಕಂಪ್ನಿಗಳನ್ನ ಅಂಡರ್ಟೇಕಿಂಗ್ ಮಾಡಿ ಬೇರೆ ಕಡೆ ರಫ್ತು ಮಾಡ್ತಾರೆ. ಮಕ್ಕಳ ಆಟ ಸಾಮಾನು ಕೂಡ ಬಿಲೋ ಹಂಡ್ರೆಡ್ ಒನ್ ಫಿಫ್ಟಿ ಒಳಗಡೆ ಸಿಕ್ಬಿಡುತ್ತೆ. ನಮ್ಮ ಹುಡುಗಿನ ಇಲ್ಲಿಗೆ ಕರ್ಕೊಂಬಂದಿರೋದಕ್ಕೆ ಹೆಂಗಾಗೈತೆ ನಮ್ಮ ಹುಡುಗಿಗೆ ಅಂತಂದರೆ,
ಓಂ ಸದಿಗಿಣಥ ತಂಗಿಟಾದ್ಮೇಲೆ ಬಿಸಿಡ್ತತ್ತ, ಬಿಸಿಟಾದ್ಮೇಲೆ ತಂಗಿಡ್ತತ್ತ, ತಂಗಿಡ್ತತ್ತ, ತಂಗಿಡ್ತತ್ತ.
ಇಲ್ಲಿ ಒಳ್ಳೆ ಬೊಂಬೆಗಳು ಸಿಗ್ತವೆ, ಮಕ್ಕಳ ಆಟಾಡೋಕ್ಕೆ ಒಳ್ಳೊಳ್ಳೆ ಆಟ ಸಾಮಾನುಗಳು ಸಿಗ್ತವೆ. ನೋಡಿ, ಇವೆಲ್ಲ ಕಲರ್ ಕೋಡ್ಗಳು. ಸೊ ಮಕ್ಕಳುಗಳು ಒಂದೊಂದೇ ಕಲರ್ಗಳು ಜೋಡಿಸ್ಕೊಬೋದು, ಯಾವ ಕಲರ್ ಅಂತ ಹೇಳ್ಕೊಂಡು ಕೊಡ್ಬೋದು.
ಒಂದು ಐದು ಸಾವಿರ ಹಿಡ್ಕೊಂಬಂದಿರ್ಬೇಕು.
ಹ್ಞೂ ಇಲ್ಲಿ ಎಷ್ಟೇ ದುಡ್ಡು ತಂದ್ರೂ ಗೊತ್ತಾಯ್ತಲ್ಲ ಏನಾಗುತ್ತೆ ಅಂತ. ಸೊ ನೋಡಿ, ಮತ್ತು ಇಲ್ಲಿ ಸಿಗೋ ಬೊಂಬೆಗಳಿಗೆ ಫುಲ್ಲು ಡಿಮ್ಯಾಂಡ್ ಇದೆ. ಸೊ ನಮ್ಮ ಕರ್ನಾಟಕನೇ ಅಲ್ಲ, ಇಡೀ ಇಂಡಿಯಾದಲ್ಲೇ ಫುಲ್ ಡಿಮ್ಯಾಂಡ್ ಇದೆ. ಹಾಗೆ ಹೊರಗಡೆ ಕೂಡ ರಫ್ತು ಕೂಡ ಮಾಡ್ತಾರೆ ಅವರು. America, England, Japan, Germany, Canada ಆ ಕಡೆಗೆಲ್ಲ ಇವರೇ ಇಲ್ಲಿಂದಲೇ ರಫ್ತು ರಫ್ತಾಗುತ್ತೆ. ಇಲ್ಲಿನ ತುಂಬ ಹಳೆಯ ಕಂಪನಿ ಅಂತ ನೋಡಿದ್ರೆ ಭಾರತ್ ಆರ್ಟ್ ಮತ್ತು ಕ್ರಾಫ್ಟ್ ಅನ್ನೋ ಕಂಪ್ನಿ ತುಂಬ ಹಳೆಯ ಕಂಪ್ನಿ. ನೋಡಿ, ಗಡಿಯಾರಗಳು ಎಷ್ಟೊಂದು ಚೆನ್ನಾಗಿದೆ ಅಂತಂದರೆ, ನಾವು ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಅಲ್ಲಿ ಬ್ರ್ಯಾಂಡೆಡ್ ಗಡಿಯಾರಗಳು ತಂತೀವಲ್ಲ, ಸೊ ಅದಕ್ಕಿಂತಲೂ ತುಂಬ ಚೆನ್ನಾಗಿದೆ ಇಲ್ಲಿ ಇರೋ ಗಡಿಯಾರಗಳು.
ಅದು ಚೆನ್ನಾಗಿ.
ಹ್ಞೂ
ಗೊತ್ತಾ? ನೈನ್ ತರ್ಟಿ ಫೈವ್ ನಾನ್ನೂರೈವತ್ತು.
ಇಲ್ಲಿರೋ ಐಟಮ್ಗಳೆಲ್ಲ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಒಂದೊಂದು ಐಟಮ್ಗೂ ಸೂಪರಾಗಿದೆ. ಇವನ್ನೆಲ್ಲ ತಗೊಂಡೋಗಿ ಮನೆಯಲ್ಲಿ ಹೋಗಿ ತಗೊಂಡೋಗಿ ಶೋ ಹತ್ರ ಇಡ್ಬೋದು, ಅಷ್ಟು ಚೆನ್ನಾಗಿದೆ.
ಇಲ್ಲಿ ಸಖತ್ತಾಗೈತೆ.
ನೋಡೋಕ್ಕೆಲ್ಲನೂ ಚೆನ್ನಾಗಿದೆ. ಆದರೆ ತಗೊಳಕ್ಕೆ ಅಂತಂದರೆ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲಿರೋ ಬೊಂಬೆಗಳು ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅವ್ರು ಕೆತ್ತಿರೋ ಕೈಗಳಿಗೆ, ಅವ್ರಿಗೆ, ಅವ್ರ ಕಲೆಗೆ ಒಂದು ದೊಡ್ಡ ಸಲಾಮ್ ಹೊಡಿಲೇಬೇಕು ಕಣ್ರಿ, ಅಷ್ಟು ಚೆನ್ನಾಗಿದೆ ಇಲ್ಲಿರೋ ಬೊಂಬೆಗಳು. ಇಲ್ಲಿರೋ ಬೊಂಬೆಗಳು ನಮ್ಮ ಮಗನಿಗೆ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ. ಆದರೆ ನಮ್ಮ ಮಗನ ಕೈ ಕೊಟ್ಟರೆ ಮಾತ್ರ ಎಲ್ಲನೂ.
ಈಗ ಹಸಿ ಇರ್ತಾರಲ್ಲ.
ಈ ಸೈಕಲ್ ಹೆಂಗಿದೆ ಅಂತಂದರೆ ನಮ್ಮ ಮಾಮೂಲಿ ಸೈಕಲ್ ಇರುತ್ತಲ್ಲ ಆ ಥರನೇ ಇದೆ ಸೇಮ್. ನಾವು ಪೆಡಲ್ ಹಿಡ್ಕೊಂಡು ತಿರುಗಿಸಿ ಹಿಂದ್ಗಡೆ ಚಕ್ರ ತಿರುಗುತ್ತಲ್ಲ ಆ ಥರ ತಿರುಗುತ್ತೆ ಇದನ್ನು.
ತ್ರೀ ನೈಂಟಿ ಫೈವ್ ಅಲ್ಲ, ಚೆನ್ನಾಗೈತೆ, ಕ್ಯೂಟಾಗಿ ನೋಡು. ಓ, ಇರು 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 ಇರು, ತಗ ನೋಡ್ತಾ ಇದ್ದೀನಿ ಏನ್ ಬೇಕಾದ್ರೆ.
ನೋಡಿ, ನಮ್ಮ ಮಗನ ಕೊಟ್ಟಿಲ್ಲ ಅಂದ್ಬಿಟ್ಟು ಹೆಚ್ಚಿ ಹೆಚ್ಚಿ ಅಂತಂತಾನೆ ನೋಡಿ, ಅವನಿಗೂ ಕೊಡ್ಬೇಕಂತೆ. ನಮ್ಮ ಹುಡುಗಿಗೆ ಮದುವೆ ದಿಬ್ಬಣದ ಬೊಂಬೆಗಳು ಅಂದರೆ ತುಂಬ ಇಷ್ಟ. ಇದು ಏನು ಕಿದಂತಂತಂದರೆ ಇದು ನಾನು, ಇದು ನೀನು ಅಂತಂತಾಳೆ. ಆದರೆ ಕೊನೆಗೆ ತಗೊಂಡಿದ್ದು ನಮ್ಮ ಹುಡುಗಿ ರೈತರುಗಳನ್ನ, ಯಾಕಂದರೆ ಇವಳು ಕೂಡ ರೈತರ ಮಗಳೇ. ಹಂಗಾಗಿ ಇಲ್ಲಿ ಎಂತೆಂಥ ಬೊಂಬೆಗಳು ಸಿಗುತ್ತೆ ಅಂತಂದರೆ ಗುಲ್ಗಂಜಿ ಗಾತ್ರದಿಂದ ಹಿಡಿದು ತುಂಬ ದೊಡ್ಡ ದೊಡ್ಡ ಬೊಂಬೆಗಳು ಕೂಡ ಇಲ್ಲಿ ಸಿಗುತ್ತೆ. ಮಕ್ಕಳ ಆಟ ಸಾಮಾನುಗಳಿಂದ ಹಿಡಿದು ದೇವ್ರ ವಿಗ್ರಹ, ದೇವ್ರ ಮನೆಗೆ ಇಡೋ ಗೋಪುರ, ಮತ್ತು ಚಿಕ್ಕ ಚಿಕ್ಕ ಬೊಂಬೆಗಳು ಎಲ್ಲ. ಮತ್ತು ನಾವು ದಸರಾಗೆ ಇಡ್ತೀವಿ ಗೊತ್ತಾ ಬೊಂಬೆಗಳು ಲೈನಿಗೆ, ಸೊ ಅವೆಲ್ಲ ಇಲ್ಲಿಂದನೇ ಸಿಗುತ್ತೆ. ಸೊ ಫೈನಲ್ ಆಗಿ ನಾವು ಸೆಲೆಕ್ಟ್ ಮಾಡಿದ್ದು ಇದು ನೋಡಿ, ನಮ್ಮ ಮಗನಿಗೆ ದಾರ ಕಟ್ಟಿ ಎಳ್ಕೊಂಡು ಹೋಗೋದು. ಇದು ನಮ್ಮ ವೈಫ್ಗೆ ರೈತರುಗಳನ್ನ ತಗೊಂಡಿದ್ದಾರೆ. ಸೊ ನನಗೆ ಅಂತ ಅಂದ್ಬಿಟ್ಟು ಇದು ಸೈಕಲ್ ತಗೊಂಡಿದ್ದೀನಿ. ಇದು ಮತ್ತೆ ನಮ್ಮ ಮಗನಿಗೆ ಅಂತ ಅಂದ್ಬಿಟ್ಟು ಬಗುರಿ. ಸೊ ಈ ಸೈಕಲ್ ಏನು ಬೆನಿಫಿಟ್ ಅಂತಂದರೆ ಈ ಸೈಕಲ್ ನಾವು ಇದನ್ನು ಇಡ್ಬೋದು, ಪಾಟ್ಗಳು ಹಿಂದೆಗಡೆ ಪಾಟ್ ಇಟ್ಬಿಟ್ಟು ಶೋಗೆ ಇಡ್ಬೋದು. ಸೊ ಟೋಟಲ್ ಟ್ಯಾ ಇದೆಲ್ಲ ಸೇರಿಸಿ ನನಗೆ ಬಂದು ಸಾವಿರದ ನಾನ್ನೂರು ರೂಪಾಯಿ ಬಂತು. ಕೊನೆಗೆ ಇವರು ನನಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಟ್ಟರು. ಬಟ್ ಒಳ್ಳೆ ಟ್ಯಾಕ್ಸ್ ಕೂಡ ಆಯಿತು ನನಗಿದು. ಆದರೆ ನನಗೆ ಒಳಗಡೆ ಬಂದಿದ್ದು ನಾನು ಈ ಬೊಂಬೆಗಳು ತಗೊಂಡೋಗೋಣ ಅಂತ, ಲೈಕ್ ಕುದುರೆಗಳ್ನ ತಗೊಂಡೋಗೋಣ ಅಂತ ಬಂದಿದ್ದು. ಸೊ ಇಲ್ಲಿ ಬೆಂಗಳೂರಲ್ಲಿ ಇದೇ ಕುದುರೆ ಕೇಳಿದ್ದಕ್ಕೆ ಸಾವಿರದ ಐನೂರು ರೂಪಾಯಿ ಹೇಳಿದ್ರು. ಬಟ್ ಇಲ್ಲಿ ಕೇಳಿದ್ದಕ್ಕೆ ಬರೀ ಸೆವೆನ್ ಫಿಫ್ಟಿ ರುಪೀಸ್ ಹೇಳಿದ್ರು. ಸೊ ವರ್ತ್ ಅಂತೂ, ಬಟ್ ಅದನ್ನ ತಗೊಂಡೋಗೋಕ್ಕಾಗಲ್ಲ ಅಂತ ಇದನ್ನಿಲ್ಲೇ ಡ್ರಾಪ್ ಮಾಡಿದೆ. ಇನ್ನೇನು ನಾವು ಚನ್ನಪಟ್ಟಣ ಬಿಡ್ತಾ ಇದ್ದೀವಿ. ಆದರೆ ಚನ್ನಪಟ್ಟಣದಲ್ಲಿ ಒಂದು ಒಳ್ಳೆ ದೇವಸ್ಥಾನ ಇದೆ ರೀ, ಶತಶತಮಾನಗಳ ಹಳೆಯ ದೇವಸ್ಥಾನ ಇದು, ಶ್ರೀ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಲಾರ್ಡ್ ಕೃಷ್ಣಂಗೆ ಇದನ್ನು ಬಿಟ್ಟಿದ್ದಾರೆ. ಸೊ ಇಲ್ಲಿ ನೀವು ಯಾರಾದ್ರು ಹೋಗಿದ್ರೆ ಅವರೆಲ್ಲ ಒಂದು ಕಮೆಂಟ್ ಮಾಡಿ ಹೇಳಿ, ನಾನು ಕೂಡ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಒಂದ್ಸಲಿ. ಸೊ ಎಪಿಸೋಡ್ ಸೆಕೆಂಡಲ್ಲಿ ಎಲ್ಲರೂ ಸಿಗೋಣ. ಎಲ್ಲರಿಗೂ ಬಾಯ್.